ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮುಂದೆ ಹೊಸ ವಿಷಯ ತಂದಿದ್ದೀನಿ. ಹಾಯ್, ನಮಸ್ಕಾರ. ನಮ್ಮ ಬಣ್ಣದ ಬದುಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ತುಮಕೂರು ರೋಡಿಂದ ಹೊಸೂರು ರೋಡವರೆಗೂ ಈ ನೈಸ್ ರೋಡು 51 ಕಿಲೋಮೀಟ್ರು ದಾಟಿ ಹೋಗುತ್ತೆ. ಇದು ಏನಪ್ಪ ಅಂದರೆ, ನೀವು ತುಮಕೂರು ರೋಡಿಂದ ಮಾಗಡಿ ರೋಡ್ಗೆ ಕನೆಕ್ಟ್ ಆಗುತ್ತೆ, ಮಾಗಡಿ ರೋಡಿಂದ ಮೈಸೂರು ರೋಡಿಗೆ ಕನೆಕ್ಟ್ ಆಗುತ್ತೆ, ಮೈಸೂರು ರೋಡಿಂದ ನಾಯಂಡಹಳ್ಳಿ ಹಾಗೂ ಕನಕಪುರ ರೋಡ್ಗೆ ಕನೆಕ್ಟ್ ಆಗುತ್ತೆ, ಹಾಗೂ ಬನ್ನೇರುಘಟ್ಟ ಹಾಗೆ ಹೊಸೂರು ರೋಡ್ಗೆ ಈ ನೈಸ್ ರೋಡು ಕನೆಕ್ಟ್ ಆಗುತ್ತೆ. ಈ ವಿಷಯ ಏನಂದರೆ, ನಮಗೆ ತಿಳಿದ ಹಾಗೆ ನಮ್ಮ ಕಾರ್ಮಿಕರಿಗಾಗ್ಬೋದು, ಬಡಬಗ್ರಿಗಾಗ್ಬೋದು, ಶ್ರೀಮಂತರಿಗಾಗ್ಬೋದು, ಎಲ್ಲರಿಗೂ ಒಂದು ಸೌಲಭ್ಯ ಚೆನ್ನಾಗಿದೆ, ಎಲ್ಲರಿಗೂ ಮಾದರಿ ಆಗಿದೆ. ಇನ್ನು ಟೋಲು ಹಣಕಾಸಿನ ವಿಷಯಕ್ಕೆ ಬಂದರೆ ಅವ್ರವ್ರಿಗೆ ಬಿಟ್ಟಿದ್ದು. ಇವತ್ತಿನ ವಿಷಯ ಏನಂದರೆ, ನಮ್ಮ ಸರ್ಕಾರ ನೈಸ್ ರಸ್ತೆಗೆ ತುಮಕೂರು ರೋಡಿಂದ ಹೊಸೂರು ರೋಡ್ವರೆಗೂ BTS ಬಿಟ್ಟು ಆಲ್ರೆಡಿ 1-1.5 ವರ್ಷ ಆಗಿದೆ. ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಈ ಸೌಲಭ್ಯ ಸಿಗಲಿ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ನೀವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೊಂದು ವಿಷಯ ಏನಂದರೆ, ಪ್ರತಿ ಟೋಲ್ಗೂ ಒಂದು ಸ್ಟಾಪ್ ಕೊಡ್ತಾರೆ. ಬೆಳಗ್ಗೆ 6ರಿಂದ ಸ್ಟಾರ್ಟಾಗಿ ಸಂಜೆ 10 ಗಂಟೆಯವರೆಗೂ ಈ BTS ಸೌಲಭ್ಯ ನಿಮ್ಮ ಎಲ್ಲ ಸಾರ್ವಜನಿಕರಿಗೂ ಸಿಗುತ್ತೆ. ಇದನ್ನು ಸದುಪಯೋಗ ಮಾಡಿಕೊಳ್ಳಿ. ಹಾಗೂ ಹೆಣ್ಮಕ್ಳಿಗೆ ಸೇಮು, ನೀವು ಆಧಾರ್ ಕಾರ್ಡು ತೋರಿಸಿ ಫ್ರೀ ಸೌಲಭ್ಯ ಇದೆಯಲ್ಲ, ಇದು ನೈಸ್ ರಸ್ತೆಯಲ್ಲೂ ಫ್ರೀ ಇದೆ. ನಮ್ಮ ಗಂಡು ಮಕ್ಕಳಿಗೆ ಟೋಲ್ ಒಂದು ಫ್ರೀ ಇದೆ. ಅದರಿಂದ ಆದಷ್ಟು ಈ ಸೌಲಭ್ಯವನ್ನು ಜನರಿಗೆ ತಲುಪಿಸಿ. ಪ್ರತಿಯೊಂದು ಊರಿಂದ ಬರೋರಿಗೂ ತುಮಕೂರು ರೋಡ್ ಆಗ್ಬೋದು ಕನೆಕ್ಟ್ ಆಗುತ್ತೆ, ಮೈಸೂರಿಗೆ ಹೋಗೋರು ಕನೆಕ್ಟ್ ಆಗುತ್ತೆ, ಕನಕಪುರಕ್ಕೆ ಹೋಗೋರು ಕನೆಕ್ಟ್ ಆಗುತ್ತೆ, ಹಾಗೂ ಹೊಸೂರು ರೋಡ್ಗೆ ಹೋಗೋಕ್ಕೆ ಕನೆಕ್ಟ್ ಆಗುತ್ತೆ. ಈ ಟ್ರಾಫಿಕ್ಕಿಂದ ಮುಕ್ತಿ ಸಿಗುತ್ತೆ. ಈ ಸೌಲಭ್ಯವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.